ಬಿಸಿಬೇಳೆ ಬಾತ್ಗೆ ಮುನ್ನೂರೈವತ್ತು ರೂಪಾಯಿ ಅಂತೆ ಗುರು. ವೆಜಿಟೇರಿಯನ್ ಅಂತೆ ಸಿಕ್ಸ್ ಫಾರ್ಟಿ ನೈನು. ಭೋಜನಂ ಅಂತ ಅಂದ್ಬಿಟ್ಟು ಟಿಫನ್ ತಾಲಿ.
Airport ಒಳಗಡೆ ಎಂಟ್ರಿ ಆದಮೇಲೆ ನಿಮ್ಮನ್ನ ಬ್ಯಾಗೇಜಿಂದ ಹಿಡಿದು ನಿಮ್ಮನ್ನೆಲ್ಲ ಚೆಕ್ ಮಾಡಿದ್ಮೇಲೆ ಸೆಕೆಂಡ್ ಫ್ಲೋರಲ್ಲಿ ಲಾಂಜ್ ಅಂತ ಸಿಗುತ್ತೆ.
ಹಾಯ್ ಹಲೋ ನಮಸ್ಕಾರ ಕರ್ನಾಟಕ. ನೀವು ಏರ್ಪೋರ್ಟಲ್ಲಿ ಏನಾದ್ರು ಫ್ರೀಯಾಗಿ ಊಟ ಮಾಡಬೇಕು ಅಂತಂದರೆ ಈ ವಿಡಿಯೋ ನೋಡಿ. ಯಾಕೆ ಅಂತಂದರೆ ನಿಮ್ಮ ಹತ್ರ ಎಸ್ ಬಿ ಐ ಕಾರ್ಡು ಮತ್ತು ಸುಮಾರು ಅಮೇರಿಕನ್ ಎಕ್ಸ್ಪ್ರೆಸ್ಸು ಇನ್ನು ಸುಮಾರು ಬೇರೆ ಬೇರೆ ಇದೆ. ಆ ಕಾರ್ಡ್ ತೊಗೊಬಂದರೆ ಫ್ರೀಯಾಗಿ ಊಟ ಮಾಡ್ಬೋದು. ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ನೋಡಿ, ಲಾಂಜ್ ಆಕ್ಸೆಸ್ ಅಂತ ಇದೆ. ಹಾಂ, ಇಲ್ಲಿ ಬೋರ್ಡಿಂಗ್ ಪಾಸ್ ತೋರಿಸ್ಬಿಟ್ಟು ಹೋದರೆ ಎಸ್ ಬಿ ಐ ಕಾರ್ಡು ಅಥವಾ ಬೇರೆ ಯಾವುದೋ ರೂಪೇ ಅಂತ ಎಲ್ಲ ಇರುತ್ತೆ, ಅದನ್ನೆಲ್ಲ ತಗೊಂಡೋದ್ರೆ ಫ್ರೀ ಫುಡ್ ಸಿಗುತ್ತೆ. ನೋಡೋಣ ಬನ್ನಿ ಏನೇನು ಸಿಗುತ್ತೆ ಅಂತ.
ನನಗೆ ತುಂಬ ಏನೆಲ್ಲ ತಿನ್ನಬೇಕು ಅಂತ ಅನಿಸಿತ್ತು. ಬಟ್ ಎರಡು ಕೇಕು ಮತ್ತು ಒಂದು ಸ್ವಲ್ಪ ಬಾತ್ ತಗೊಂಡು ತಿನ್ಕೊಂಡು ಮತ್ತೆ ಆ ಕಡೆ ಈ ಕಡೆ ನೋಡಿದಾಗ ಏನೇನು ತಿನ್ನಬೇಕು ಅಂತಲೇ ಗೊತ್ತಾಗಲಿಲ್ಲ. ಮಟನಿಂದ ಹಿಡಿದು ಚಿಕನಿಂದ ಹಿಡಿದು ಇನ್ನು ವೆಜ್ ಫುಡ್ಸಿಂದ ಹಿಡಿದು ಆಮೇಲೆ ಫ್ರೂಟ್ಸ್ಗಳು ಮತ್ತು ಐಸ್ ಕ್ರೀಮ್ಸು ಮತ್ತು ಇನ್ನೂ ನಿಮಗೆ ಬೇಕು ಬೇಕಾದ ಥರದ ತಿಂಡಿಗಳು ಇರುತ್ತೆ. ಅದನ್ನೆಲ್ಲ ಆರಾಮಾಗಿ ತಿನ್ಬೋದು ಕೂತ್ಕೊಂಡು. ಒಂದು ಟೇಬಲ್ಗಳನ್ನ ನೋಡಿದ್ರೆ ಎಷ್ಟು ಕ್ಲೀನಾಗಿರುತ್ತೆ ಅಂತಂದರೆ ಫುಲ್ ಹೈಜೆನಿಕ್ಕು. ಆಮೇಲೆ ಪೆಪ್ಸಿ, ಆಮೇಲೆ ಇನ್ನೂ ಕೆಲವೊಂದು ಕೂಲ್ ಡ್ರಿಂಕ್ಸ್ ಎಲ್ಲನೂ ಫ್ರೀನೇ. ನಾವು ಹೊರಗಡೆ ಹೋದಾಗ ಏನಾರು ತಿನ್ನೋದಾ ಅಂತ ಅಂದ್ಕೊಂಡು ಈ ಹೋಟ್ಲಿಗೆ ಹೋಗಿದ್ದು. ನೋಡಿ, ಈ ಹೋಟ್ಲಲ್ಲಿ ರೇಟೆಲ್ಲ ಎಷ್ಟಿದೆ.
ಇಲ್ಲಿ ಊಟ ಮಾಡೋದ ಅಂತ ಅನ್ನಿಸ್ತು, ಹೊಟ್ಟೆ ಹಸಿತಿತ್ತು. ನೋಡಿ ಎಷ್ಟೆಷ್ಟಿದೆ ರೇಟು. ಸಾಯಿಬಮ್ ವೆಜಿಟೇರಿಯನ್ ಅಂತೆ ಸಿಕ್ಸ್ ಫಾರ್ಟಿ ನೈನು. ಭೋಜನಂ ಅಂತ ಅಂದ್ಬಿಟ್ಟು ಟಿಫನ್ ತಾಲಿ ಅಂತ ಅಂದ್ಬಿಟ್ಟು ಎಷ್ಟೆಷ್ಟಿದೆ ನೋಡಿ ರೇಟು. ಕಾಣಿಸ್ತಾ ಇದೆಯಾ? Seven double nine seven double nine six forty nine. ಇನ್ನೊಂದು ಏನು ಅಂತಂದರೆ ಬಿಸಿಬೇಳೆ ಬಾತ್ಗೆ ಮುನ್ನೂರೈವತ್ತು ರೂಪಾಯಿ ಅಂತೆ ಗುರು. ನೋಡಿ ಯಾವ್ಯಾವ ಥರ ಇದೆ. ಗೋಬಿ ಪರೋಟ ಎರಡಕ್ಕೆ ಒನ್ ಫಿಫ್ಟಿ, ಸ್ಟೀಮಿಡ್ ರೈಸ್ಗೆ ಇನ್ನೂರು ರೂಪಾಯಿ ಅಂತೆ. ಕರ್ಡ್ ರೈಸ್ಗೆ ಎಷ್ಟು ಹೇಳಿದ್ರು ನೋಡಿ. ರೇಟ್ಸ್ ಎಲ್ಲ ನೀವೇ ನೋಡ್ತಾ ಇದ್ದೀರಾ ಅನ್ಸುತ್ತೆ. ತಲೆ ಕೆಟ್ಟೋಗ್ತಿದೆ ನೋಡ್ಬಿಟ್ಟು ನಮಗೂ. ಇಲ್ಲಿ ಬಂದರೆ ಊಟ ಮಾಡ್ಕೊಬಂದ್ಬಿಡಿ, ಹಂಗೆ ಅಂತೂ ಬರಬೇಡಿ.
ನೋಡಿ, ಇಲ್ಲಿ ನಿಮಗೆ ಕಾಣ್ತಿರೋದೆಲ್ಲ ಫ್ರೂಟ್ ಐಟಮ್ಸು ಮತ್ತು ಕೆಲವೊಂದು ಜ್ಯೂಸಸ್ಸು ಮತ್ತು ಇನ್ನೂ ಕೆಲವೊಂದು ನಮ್ಗೆ ನೋಡಿ ಗೊತ್ತಿಲ್ಲದೆ ಇರೋ ಐಟಮ್ಗಳೆಲ್ಲ ಕಾಣಿಸುತ್ತೆ. ನಾನು ಒಂದು ಥಮ್ಸಪ್ ಎತ್ಕೊಂಡು ಕುಡ್ಕೊಂಡು ನೋಡಿ, ಇಲ್ಲೆಲ್ಲ ಸ್ಟೋರೇಜ್ ಮಾಡಿ ಇಟ್ಟಿರ್ತಾರೆ, ಎತ್ಕೊಂಡು ಕುಡ್ಕೋಬೋದು. ಆಮೇಲೆ ಇನ್ನೊಂದು ಏನಪ್ಪ ಅಂತ ಅಂದರೆ ನಿಮಗೆ ಒಂದು ಎರಡು ಪೆಗ್ ಹಾಕ್ಕೊಂಡು ಹೋಗ್ಬೋದು. ಅಂದರೆ ಎಣ್ಣೆ ಹೊಡೆಯೋರಿಗೆ, ಅಂದರೆ ಲಿಕ್ಕರ್ ಲಿಕ್ಕರೂ ನಿಮಗೆ ಫ್ರೀನೇ. ನಾನು ಕುಡಿಲಿಲ್ಲ, ನನಗೆ ಅಭ್ಯಾಸ ಇದೆ, ಬಟ್ ಯಾವಾಗಲೂ ಆ ಥರ ಎಲ್ಲ ಅಭ್ಯಾಸ ಮಾಡ್ಕೊಳ್ಳಲ್ಲ. ಎಲ್ಲ ಊಟ ಎಲ್ಲ ಆದಮೇಲೆ ನಾನು ಮತ್ತೆ ಹೊರಟೆ. ಇದು ನೋಡಿ, ನಿಮಗೆ ಏರ್ಪೋರ್ಟಿಗೆ ಬಂದರೆ ಒಂದು ಒಳ್ಳೆ ಬೆನಿಫಿಟ್ಟು, ಅಮೇರಿಕನ್ ಎಕ್ಸ್ಪ್ರೆಸ್ಸು, ರೂಪೇ ಕಾರ್ಡು ಮತ್ತು ನಿಮ್ಮ ಹತ್ರ S B I card, Visa ಕಾರ್ಡ್ಗಳು ಯಾವುದೆಲ್ಲ ಇರುತ್ತೆ ಅದೆಲ್ಲ ನಿಮ್ಗೆ ಯೂಸ್ ಆಗುತ್ತೆ ಅಂತ ಹೇಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏರ್ಪೋರ್ಟ್ಗೆ ಹೋದವರೆಲ್ಲ ಇಂಥ ಚಾನ್ಸ್ಗಳನ್ನ ಮಿಸ್ ಮಾಡದೆ ಯೂಸ್ ಮಾಡ್ಕೊಳ್ಳಿ. ಹೊರಗಡೆ ಎಲ್ಲ ತುಂಬ ದುಡ್ಡಿರುತ್ತೆ ಅನ್ನೋದೇ ಈ ವಿಡಿಯೋ ಸಂದೇಶ.